ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಈಗ ಸೆವೆನ್ ಓ ಕ್ಲಾಕ್ ಆಗಿದೆ ಅನಿಸುತ್ತೆ. ಈಗ ಎದ್ಬಿಟ್ಟು ಡೋರ್ ಓಪನ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ವಲ್ಪ ಲೇಟಾಗೆ ಎದ್ದೆ. ಡೈಲಿ ನಾನು ಆರು ಗಂಟೆಗೆಲ್ಲ ಎದ್ಬಿಡ್ತೀನಿ. ಅಲಾರಾಮು ಇಟ್ಕೊಂಡಿರ್ತೀನಿ. ಆ ಅಲಾರಾಮ್ ಬರ್ತಾ ಇದ್ದಂಗೆ ಆರು ಗಂಟೆಗೆಲ್ಲ ಡೈಲಿ ಎದ್ಬಿಡ್ತೀನಿ ನಾನು. ಅದ್ರ ಮೇಲೆ ಏನು ಮಲ್ಕೊಳ್ಳೋದಿಲ್ಲ. ಸೊ ಇವತ್ತು ಸ್ವಲ್ಪ ಲೇಟೇ ಆಗೋಯಿತು. ಸೊ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆಯೇ ನಿನ್ನೆ ನೈಟು ಪನ್ನೀರ್ ಮಾಡಿದ್ದೆ. ಎರಡು ಲೀಟ್ರ್ ಹಾಲಲ್ಲಿ ಪನ್ನೀರ್ ಮಾಡಿದ್ದೆ ನೋಡಿ, ಇಷ್ಟ ಆಗಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ವೇಲಲ್ಲೇ ಈ ಥರ ಸುತ್ತಬಿಟ್ಟು ಉಲ್ಟ ಮಾಡಿ ಒಂದು ಪ್ಲೇಟ್ ಮೇಲೆ ಇಟ್ಟಿದ್ದೆ. ಅಲ್ಪ ಸ್ವಲ್ಪ ಏನಾದರೂ ನೀರಿದ್ವು ಅಂದರೆ ನೀಟಾಗೆಲ್ಲ ಬಸ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಪನ್ನೀರಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಸ್ಮೂತಾಗಿ. ಸೊ ನಾಳೆ ಅಥವಾ ನಾಡ್ದು ಪಲಾವ್ ಮಾಡೋಣ, ಪನ್ನೀರ್ ಪಲಾವ್ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು. ಎರಡು ಲೀಟ್ರ್ ಹಾಲಿಗೆ ನೋಡಿ ಅಷ್ಟೇ ಅಷ್ಟು ಪನ್ನೀರಾಗಿದೆ. ಅದಕ್ಕೆ ಪನ್ನೀರ್ ಅಷ್ಟು ಕಾಸ್ಟ್ಲಿ ಅಂತ ಅನಿಸುತ್ತೆ. ಸೊ ಹಾಗೆ ಮತ್ತು ಹಾಲು ಜಾಸ್ತಿ ಇತ್ತು, ಹಾಗಾಗಿ ಎಪ್ಪು ಕೂಡ ಹಾಕಿದ್ದೆ. ಎಪ್ಪು ಎಲ್ಲ ಎಪ್ಪು ಹಾಕಿದ್ನಲ್ವ, ಚೆನ್ನಾಗೆಲ್ಲ ಮೊಸರಾಗಿತ್ತು. ಡೈಲಿ ಎಲ್ಲ ನಾನು ಮೊಸರೇನು ಮಾಡೋದಿಲ್ಲ, ಎರಡು ದಿನಕ್ಕೊಂದ್ಸತಿ ಈ ಥರ ಹಾಲಿಗೆ ಎಪ್ಪು ಹಾಕ್ತೀನಿ. ಮತ್ತು ಕೆನೆ ಬಂದುಬಿಟ್ಟು ಒಂದು ಹದಿನೈದು ದಿನಕ್ಕೊಂದ್ಸಲಿ ಕಡಿತೀನಿ. ಹಂಗಾಗಿ ಒಂದು ಕೆನೆ ಎಲ್ಲ ತೆಗೆದಿಟ್ಬಿಟ್ಟು ಒಂದು ಬಾಕ್ಸ್ ಒಳಗೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಹದಿನೈದು ದಿನಕ್ಕೊಂದ್ಸಲಿ ಕಡಿದ್ರೆ ಚೆನ್ನಾಗಿರುತ್ತೆ. ಡೈಲಿ ಏನು ಕಡಿಯೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತೀನಿ. ಮತ್ತು ಕೆನೆನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕಡಿಯೋದ್ರಿಂದ ತುಂಬ ಬೇಗನೆ ಬೆಣ್ಣೆ ಬಂದುಬಿಡುತ್ತೆ, ಐದು ನಿಮಿಷದೊಳಗಡೆ ಬಂದುಬಿಡುತ್ತೆ. ಹಂಗಾಗಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕಡಿತೀನಿ ಬರುತ್ತಲ್ವ. ಹಂಗಾಗಿ ನಾನು ಯಾವಾಗಲೂ ಅಷ್ಟೇ ಇದೇ ಥರನೇ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮೊಸರು ಕಡಿತೀನಿ. ಒಂದು ಐದು ನಿಮಿಷ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಅಲ್ಲಾಡಿಸ್ಬಿಟ್ರೆ ಅದು ಬೇಗನೆ ಬಂದುಬಿಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಮತ್ತು ಹಾಗೆ ಗೌರಿಕಾಯಿ ಪಲ್ಯ ಮಾಡಿ ಹಾಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಗೌರಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಮತ್ತು ನಮ್ಮ ಚೇತು ಇಬ್ಬರೇ ಇರೋದು, ಹಂಗಾಗಿ ದೋಸೆನೇ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗೌರಿಕಾಯಿ ಪಲ್ಯನೇ ಮಾಡ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮನೆಯವರು ಊರಿಗೆ ಹೋಗಿದ್ದಾರೆ. ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರು ತೀರೋಗಿದ್ರು, ಹಂಗಾಗಿ ಅವರು ಬೆಳಗ್ಗೆ ಬೇಗ ಎದ್ದು ಮೂರು ಗಂಟೆಗೆ ಎದ್ಬಿಟ್ಟು ರೆಡಿಯಾಗಿ ಹೋದರು. ಅವರು ನೈಟ್ ಬರ್ತಾರೆ ಅನಿಸುತ್ತೆ. ಸೊ ಹಂಗಾಗಿ ಗೌರಿಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ದಾವೆ ಅಂತ ಅನ್ನಿಸ್ತು. ನಾನು ನೈಟೇ ಟಿ ವಿ ನೋಡ್ಕೊತ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ದಾವೆ ಅಂತ ಅನ್ನಿಸ್ತು, ಹಂಗಾಗಿ ನಾನು ಕೈಯಲ್ಲೇ ಹಿಂಗೆ ಮುರ್ಕೊತಾ ಇದ್ದೀನಿ. ಕೈಯಲ್ಲಿ ಹಿಂಗೆ ಮುರಿದ್ರೆ ಚೆನ್ನಾಗಿ ಅದೆಲ್ಲ ತುಂಡಾಗ್ತಾಯಿತ್ತು. ಹಂಗಾಗಿ ಇವತ್ತು ಗೋರಿಕಾಯಿಗೆ ಮಸಾಲೆ ಇಟ್ಬಿಟ್ಟು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವಾಗೂ ಡ್ರೈ ಪಲ್ಯ ಮಾಡ್ತಾಯಿದ್ದೆ, ಕಡಲೆಬೇಳೆ ಪುಡಿ ಹಾಕಿ ಆ ಥರ. ಇವತ್ತು ಎರಡು ಟೈಮ್ಗೂ ಮಧ್ಯಾಹ್ನನೂ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಒಂದೇ ಥರ ಇನ್ನೇನು ಅಂತ ಹೇಳ್ಬಿಟ್ಟು ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ.
ರುಬ್ಕೊಳ್ಳೋದಕ್ಕೆ
ನಾನು ಮಾಮೂಲಿ ಮಸಾಲೆ ಸಾಂಬಾರಿಗೆ ಏನೇನು ಹಾಕ್ತೀನೋ ಅದನ್ನೇ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಹಾಗೆ ಕಡಲೆ ಬೀಜ ಮತ್ತು ಸ್ವಲ್ಪ ಧನಿಯಾ ಪುಡಿ, ಹಾಗೆ ಖಾರದ ಪುಡಿ, ಒಂಚೂರು ಅರಿಶಿನ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ ನಾನು ನಾರ್ಮಲ್ಲಾಗಿ. ಸೊ ಅದನ್ನೆಲ್ಲ ರುಬ್ಕೊಂಡಿದ್ದಾಗಿತ್ತು ಆಲ್ರೆಡಿ. ಈಗ ಒಗ್ಗರಣೆಗೆ ಇಟ್ಕೊಂಡು ಒಗ್ಗರಣೆಗೆ ಅದೇನು ಮಸಾಲೆ ಎಲ್ಲ ರುಬ್ಕೊಂಡಿದ್ನೋ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ದೋಸೆಗೆ ಮಾಡ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಗೆ ಅನ್ನೋ ಥರನೇ ಮಾಡ್ಕೊತೀನಿ. ದೋಸೆಗೆಲ್ಲ ನೀಟಾಗಿ ಹತ್ಬೇಕಲ್ವ, ಹಂಗಾಗಿ ನನಗೆ ಗೋರಿಕಾಯಿನ ಸಪ್ರೇಟ್ ಬೇಯಿಸ್ಬಿಟ್ಟು ಹಾಕ್ಕೊಳ್ಬೇಕಾಗಿತ್ತು, ಚೆನ್ನಾಗಿರ್ತಾಯಿತ್ತು. ಈ ಮಸಾಲೆಗೆ ಹಾಕಿ ಡೈರೆಕ್ಟ್ ಹಾಕ್ಕೊಂಡಿದ್ರಿಂದ ಬೇಯೋದಕ್ಕೆ ತುಂಬ ಟೈಮ್ ತೊಗೊಂತು. ಮಾಡಿದ್ದಾದಮೇಲೆ ಅಂದ್ಕೊಂಡೆ ನಾನು ಫಸ್ಟು ಬೇಯಿಸ್ಕೊಂಡು ಅದಾದಮೇಲೆ ಹಾಕ್ಕೋಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಒಗ್ಗರಣೆ ಹಾಕಿ ಬೇಯೋದಕ್ಕೆ ಇಟ್ಬಿಟ್ಟು ಹಾಗೆ ಹೊರಗಡೆ ಬಿ ಬಿ ಎಂ ಪಿ ಗಾಡಿ ಸಹ ಬಂದಿತ್ತು. ಹಾಗಾಗಿ ಕಸ ಹಾಕಿ ಬರೋಣ ಅಂತ ಹೇಳ್ಬಿಟ್ಟು ಕಸ ಹಾಕಿ ಬರೋದಕ್ಕೆ ಹೋದೆ. ಹಸಿ ಕಸ ಡೈಲಿ ಬರುತ್ತೆ, ಇದು ಡ್ರೈ ಕಸ ಮಾತ್ರ ಗುರುವಾರ ಗುರುವಾರ ಮಾತ್ರ ಬರುತ್ತಷ್ಟೇ. ಡ್ರೈ ಕಸ ಡೈಲಿ ಬರೋದಿಲ್ಲ. ಗುರುವಾರ ಇಟ್ಕೊಂಡು ಗುರುವಾರ ಬಂದಮೇಲೆ ಹಾಕಬೇಕು. ಹಸಿ ಕಸದ್ದೇನು ಪ್ರಾಬ್ಲಮ್ ಇರೋದಿಲ್ಲ, ಯಾವಾಗ ಡೈಲಿ ಬರ್ತಾ ಇರುತ್ತೆ, ಹಾಕ್ಬೋದು. ಸೊ ಅದಾದಮೇಲೆ ರಾಗಿ ತೊಗೊಬಂದಿದ್ವಿ ನಾವು ಊರಿಂದ. ನಾನು ಯಾವಾಗಲೂ ರಾಗಿ ಏನು ಊರಿಂದ ತೊಗೊಬರ್ತಾ ಇರಲಿಲ್ಲ, ಇದಕ್ಕೂ ಇನ್ನು ಮುಂಚೆ ರೆಡಿಮೇಡ್ ರಾಗಿ ಹಿಟ್ಟು ಅಂಗಡಿನಲ್ಲೇ ಸಿಗ್ತಾಯಿತ್ತು. ಹಂಗಾಗಿ ನಾವು ಕೆ ಜಿ ಲೆಕ್ಕದಾಗಿ ರಾಗಿ ಹಿಟ್ಟನ್ನು ತೊಗೊಬರ್ತಾ ಇದ್ವಿ. ಸೊ ಯಾವಾಗಾದ್ರೂ ಊರಿಗೆ ಹೋಗ್ತಾ ಇದ್ವಲ್ಲ, ಊರಾಗೆ ಊಟ ಮಾಡೋ ಮುದ್ದೆಗೂ ಇಲ್ಲಿ ಊಟ ಮಾಡೋ ಮುದ್ದೆಗೂ ಡಿಫ್ರೆಂಟ್ ಅನ್ನಿಸ್ತಾ ಇತ್ತು. ಇಲ್ಲಿ ಅವಾಗೆ ಒಂಥರ ಅಷ್ಟು ಸ್ಮೂತು ಬರ್ತಾ ಇರಲಿಲ್ಲ ಇಲ್ಲಿ ತಗೊಳ್ಳೋ ಹಿಟ್ಟು. ಊರಲ್ಲಿ ಹೋದಾಗ ಅಲ್ಲಿ ತುಂಬ ಚೆನ್ನಾಗಿ ಸ್ಮೂತ್ ಇರ್ತಾಯಿತ್ತು ಮುದ್ದೆ. ಹಂಗಾಗಿ ಹಿಟ್ಟಿದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಒಂದು ಕೆ ಜಿಗೆ ಐವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊತಾ ಇದ್ವಿ ರಾಗಿ ಹಿಟ್ಟಿಗೆ. ಇದಕ್ಕಿಂತ ರಾಗಿ ತಗೊಬಂದು ಹಾಕ್ಸಿದ್ರೆ ಚೆನ್ನಾಗೂ ಇರುತ್ತೆ ಅಲ್ವಾ ಅಂತ ಅಂದ್ಕೊಂಡು ಈ ಸತಿ ಊರಿಂದನೇ ರಾಗಿ ತಗೊಬಂದು ಮಿಲ್ಗೆ ಹಾಕಿಸ್ಕೊಂಡಿದ್ವಿ. ಈಗೇನು ಮಿಲ್ಲಲ್ಲೇ ರಾಗಿ ಎಲ್ಲ ಮಾಡಿಬಿಟ್ಟು ಹಿಟ್ಟು ಹಾಕಿ ಕೊಡ್ತಾರೆ. ಮನೆಯಲ್ಲಿ ರಾಗಿ ಮಾಡಬೇಕು ಅನ್ನೋ ಟೆನ್ಷನ್ನೇ ಇರೋದಿಲ್ವಲ್ಲ, ಹಂಗಾಗಿ ಅಲ್ಲೇ ತೊಗೊಂಡೋಗಿ ರಾಗಿ ಮಾಡಿಸ್ಕೊಂಡು ಹಾಗೆಯೇ ಮಿಲ್ಗೆ ಹಿಟ್ಟು ಮಾಡಿಸ್ಕೊಬಂದಿದ್ದಾರೆ ನಮ್ಮ ಮನೆಯವರು. ಮತ್ತು ತಗೊಬರ್ತಾ ಇದ್ದಂಗೆ ನಾನು ಜರಡಿ ಎಲ್ಲ ಹಿಡಿದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ರಾಗಿ ಹಿಟ್ಟನ್ನ ಬಾಕ್ಸಲ್ಲಿ ಹಾಕ್ಬಿಟ್ಟು ನೀಟಾಗಿ ಹಿಟ್ಟೆಲ್ಲ ನೀಟಾಗಿ ಅದ್ಮಿ ಇಟ್ಟರೆ ಹುಳ ಆ ಥರ ಎಲ್ಲ ಅರ್ಜೆಂಟ್ ಆಗೋದಿಲ್ಲ. ಹಾಗಾಗಿ ನೀಟಾಗಿ ಅದ್ಮಿ ಇಟ್ಟು ಹಂಗೆ ಎತ್ತಿಟ್ಟೆ. ಹಾಗೆಯೇ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ ಅಂತ ಪ್ಲ್ಯಾನಿಂಗಲ್ಲಿದ್ವಿ. ಹಾಗಾಗಿ ಇವತ್ತು ಫ್ಲಿಪ್ಕಾರ್ಟಲ್ಲಿ ಆಫರ್ ಇತ್ತು, ಹಾಗಾಗಿ ಸರ್ಚ್ ಮಾಡೋಣ, ನಮಗೆ ಸೆಟ್ ಆದರೆ ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು ಮೂರು ಜನ ಸೇರ್ಕೊಂಡು ಸರ್ಚ್ ಮಾಡ್ತಾಯಿದ್ದೀವಿ. ಇವತ್ತು ಈ ಥರ ಕಣ್ ಕರೆಂಟಿನ ವಸ್ತುಗಳು, ಟಿ ವಿ, ಫ್ರಿಜ್ಜು, ಫ್ಯಾನ್ಗಳು, ಇದು ವಾಷಿಂಗ್ ಮಿಷಿನ್ನು ಈ ಥರದ್ದವೆಲ್ಲ ತುಂಬ ಚೆನ್ನಾಗಿ ಆಫರ್ ಇದ್ವು. ಹಾಗಾಗಿ ನಾವು ಕೂಡ ಒಂದು ವಾಷಿಂಗ್ ಮಿಷಿನ್ನು ಬುಕ್ ಮಾಡಿದ್ದೀನಿ. ಬಂದಮೇಲೆ ಕೂಡ ಅದನ್ನು ಕೂಡ ವೀಡಿಯೋ ಮಾಡಿ ತೋರಿಸ್ತೀನಿ. ಸೊ ನಮ್ಮ ಮನೆಯವ್ರಿಗೆ ಹೆಂಗೆ ಅಂದರೆ, ನಾವು ಏನೇ ಒಂದು ಮನೇಲಿ ವಸ್ತು ತಗೊಂಡ್ರು ಫಸ್ಟು ಟೇಪ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಯಾಕೆ ಅಂದರೆ ಅದಕ್ಕೆ ಜಾಗ ಎಷ್ಟು ತಗೊಳುತ್ತೆ, ಎಷ್ಟು ಉದ್ದ ಇರುತ್ತೆ, ಎಷ್ಟು ಅಗಲ ಇರುತ್ತೆ ಸೆಂಟಿಮೀಟ್ರ್ ಅಂತ ಎಲ್ಲ ನೋಡಿಬಿಟ್ಟು ಅಳತೆ ಅದು ಬರೋದಕ್ಕಿಂತ ಮುಂಚೆಯೇ ಆ ಜಾಗ ಇಷ್ಟು ತಗೊಳುತ್ತೆ ಅಂತ ಹೇಳ್ಬಿಟ್ಟು ಅಳತೆ ಹಾಕಿ ನೋಡ್ತಾ ಇರ್ತಾರೆ. ನಮ್ಮ ಮನೇಲಿ ಏನು ವಸ್ತು ಬಂದ್ರೂ ಇದೇ ಥರನೇ, ಅದು ಬರೋದಕ್ಕಿಂತ ಮುಂಚೆ ಯಾವ ಜಾಗದಲ್ಲಿ ಇಡಬೇಕು, ಎಷ್ಟು ಜಾಗ ತಗೊಳುತ್ತೆ ಅನ್ನೋದನ್ನು ಫಸ್ಟ್ ನೋಡ್ತಾ ಇರ್ತಾರೆ. ಅಂದರೆ ಬಾಡಿಗೆ ರೂಮ್ ಆಗಿರೋದ್ರಿಂದ ಅದನ್ನೆಲ್ಲ ನೋಡಬೇಕಾಗುತ್ತೆ ಅಲ್ವಾ. ಸುಮ್ಮನೆ ತೊಗೊಬಂದು ತೊಗೊಬಂದು ಮನೇಲಿ ಇಟ್ಕೊಬಿಟ್ರೆ ಜಾಗನೇ ಇರೋದಿಲ್ಲ. ಹಾಗಾಗಿ ಎಲ್ಲ ನೋಡ್ತಾ ಇದ್ದಾರೆ ಅಷ್ಟೇ.
ಮತ್ತು ನಮ್ಮ ಚೇತುಗೆ ಡೈಲಿ ಏನಾದರೂ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಇರಲೇಬೇಕು. ಏನು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಮಿಕ್ಚರ್ ಮಾತ್ರ ಇತ್ತು. ಅದಕ್ಕೇ ಇದು ಈರುಳ್ಳಿ ಹಾಗೆ ಟೊಮೆಟೊ ಸ್ವಲ್ಪ ಉಪ್ಪು ಉದುರಿಸ್ಕೊಂಡು ಹಾಗೆ ಖಾರ ಖಾರದ ಪುಡಿನ ಉದುರಿಸ್ಕೊಂಡು ತಿಂತಾ ಇದ್ದಾನೆ. ಅದೇನು ಚೆನ್ನಾಗಿರುತ್ತಲ್ಲ ಅಂತಂದ್ರೂ ತಿಂತಾ ಇದ್ದ. ನಾನು ಚೆನ್ನಾಗಿರಲ್ಲ ಈ ಥರ ಅಂತ ಅಂದ್ಕೊಂಡೆ. ಈ ಥರ ಖಾರದ ಪುಡಿ, ಉಪ್ಪು, ಟೊಮೊಟೊ, ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ. ಯಾರಾದರೂ ಮಾಡ್ಕೊಂಡು ತಿನ್ನೋಂಗಿದ್ರೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇನ್ನೊಂದು ಪ್ಲೇಟು ಅದೇ ಥರನೇ ಮಾಡಿಕೊಂಡು ತಿಂತಾಯಿದ್ರು. ಮತ್ತು ತುಂಬ ಬಾಡಿ ಹೀಟ್ ಇರೋರು ಈ ಥರ ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿಂದರೆ ತುಂಬಾ ಬಾಡಿ ಕೂಲಾಗಿರುತ್ತೆ ನೋಡಿ. ನನ್ನ ತಮ್ಮ ಇವನಿಗೇನು ಅಷ್ಟೊಂದೇನು ಬಾಡಿ ಹೀಟ್ ಏನಿಲ್ಲ, ನಾರ್ಮಲಾಗೇ ಇರುತ್ತೆ. ನಮ್ಮ ಮನೆಯವ್ರಿಗೆ ಮಾತ್ರ ಸ್ವಲ್ಪ ಬಾಡಿ ಜಾಸ್ತಿ ಯಾವಾಗಲೂ ಹೀಟ್ ಇರುತ್ತೆ. ನಮ್ಮ ಮನೆಯವರು ಅವಾಗವಾಗಲೇ ಅವಾಗವಾಗ ಈ ಥರ ಮೊಸರಿಗೆ ಸಕ್ಕರೆ ಹಾಕ್ಕೊಂಡು ತಿಂತಾ ಇರ್ತಾರೆ. ನನಗೇನು ಈ ಥರ ಎಲ್ಲ ಹಾಕೊಂಡು ತಿನ್ನೋದು ಇಷ್ಟ ಆಗೋದಿಲ್ಲ. ಸ್ವೀಟ್ ಇರುತ್ತಲ್ವ ಸಕ್ಕರೆ, ಮೊಸರು ಸ್ವಲ್ಪ ಒಂಚೂರು ಹುಳಿ ಥರ ಇರುತ್ತೆ, ಹಂಗಾಗಿ ಅದಕ್ಕೆ ಅದಕ್ಕೆ ನನಗೆ ತಿನ್ನೋದಕ್ಕೆ ಇಷ್ಟ ಆಗೋಲ್ಲ. ಬಟ್ ನಮ್ಮ ಮನೆಗೆ ನಮ್ಮ ಚೇತು ನಮ್ಮ ಮನೆಯವರು ಇಬ್ಬರು ಇಷ್ಟಪಟ್ಟು ತಿಂತಾರೆ ಈ ಥರ. ಮೊಸರಿಗೆ ಎಪ್ಪಾಕಿದೆ ಅಂದರೆ ಅವ್ರು ಪಕ್ಕ ಇಬ್ಬರು ತಿಂದೇ ತಿಂತಾರೆ. ಬೆಳಗ್ಗೆ ತಾನೇ ನಿನ್ನೆ ಸಾಯಂಕಾಲ ಎಪ್ಪಾಕಿದ್ದೆ, ಬೆಳಗ್ಗೆ ಮೊಸರಾಗಿತ್ತಲ್ವ, ಹಂಗಾಗಿ ಸಾಯಂಕಾಲ ತಿಂತಾಯಿದ್ದಾರೆ. ಹಾಗೆ ನಮ್ಮ ಮನೆಯವರು ಕಾಫಿ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಆ ಮಿಕ್ಚರ್ ಜೊತೆಗೆ ಹಾಕ್ಕೊಂಡು ಮಾಡ್ಕೊಂಡು ಕೊಟ್ಟೆ, ಅದ್ರ ಜೊತೆಗೆ ಕಾಫಿ ಕುಡಿತಾ ಇದ್ದಾರೆ. ಸೊ ಈ ವ್ಲಾಗು ಇಷ್ಟ ಆಗಿರುತ್ತೆ. ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಯಂಕಾಲ ಆಗಿರೋದ್ರಿಂದ ಮೂರು ಜನನೂ ಟಿ ವಿ ನೋಡಿಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಕೂತ್ಕೊಂಡಿದ್ವಿ. So thanks for watching. Next ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ.